ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ದಿನೇಶ್ ಒಬ್ಬಳು ಅಜ್ಜಿಗೆ ಡಿಕ್ಕಿ ಹೊಡಿತಾನೆ. ಇದರಿಂದ ಪೊಲೀಸ್ನವ್ರು ಬಂದು ಸರಿಯಾಗಿ ದಿನೇಶ್ಗೆ ಹೊಡಿತಾ ಇರ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಅಲ್ಲಿಗೆ ಬಂದು ಯಾರಪ್ಪ ಇವನು ಹಳೆಯವರಿಗೆ ಡಿಕ್ಕಿ ಹೊಡೆದ್ನಲ್ಲ ಅಂತ ಸೂರ್ಯ ಸಹ ಹೊಡಿತಾನೆ. ಆಗ ಸೂರ್ಯನಿಗೆ ಮುಖ ನೋಡಿ ಇವನನ್ನು ನಾನು ಎಲ್ಲೋ ನೋಡಿದ್ದೀನಲ್ಲ, ಎಲ್ಲೋ ನೋಡಿದ್ದೀನಿ ಅಂತ ಸೂರ್ಯ ಯೋಚನೆ ಮಾಡಿ ಅವನನ್ನು ನೆನಪು ಮಾಡಿಕೊಂಡು ಓ ನೀನಾ ಅಂತ ಮತ್ತೆ ಸೂರ್ಯ ದಿನೇಶ್ಗೆ ಹೊಡೆದಾಗ ಪೊಲೀಸ್ನವ್ರು ಹೇಳ್ತಾರೆ, ಇರಿ ಸರ್, ನಾವೇ ಇವರನ್ನು ಏನಂತ ನೋಡ್ಕೊಳ್ತೀನಿ ಅಂತ ಸ್ಟೇಷನ್ಗೆ ಪೊಲೀಸ್ನವರು ದಿನೇಶ್ನ ಕರ್ಕೊಂಡು ಹೋಗ್ತಾರೆ. ಅದೇ ಸಮಯಕ್ಕೆ ಈ ಕಡೆ ಕಾಗೆ ಸುಬ್ಬ ರೋಹಿಣಿಗೆ ಫೋನ್ ಮಾಡಿ, ನೀವು ಹೇಳಿರೋ ಕೆಲಸ ಎಲ್ಲ ಮುಗೀತು, ಆ ದಿನೇಶನ್ಗೆ ಸರಿಯಾಗಿ ಹೊಡೆಸಿದ್ದೀನಿ ಅಂತ ಹೇಳಿದಾಗ ರೋಹಿಣಿಗಂತೂ ತುಂಬಾ ಖುಷಿಯಾಗತ್ತೆ. ಅಬ್ಬಾ ಸಾಕು, ಇಂದಿನಿಂದಾದರೂ ನನಗೆ ಆ ದಿನೇಶ್ ಕಾಟ ತಪ್ತು ಅಂತ ರೋಹಿಣಿ ತುಂಬಾ ಖುಷಿಯಲ್ಲಿರ್ತಾಳೆ. ಈ ಕಡೆ ರೋಹಿಣಿ ಮನೋಜ್ ಊಟ ಮಾಡ್ತಿರ್ತಾರೆ. ಆಗ ಇಡ್ಲಿ ಸಾಂಬಾರು ತಿಂತಾ ಇರುವಾಗ ಮನೋಜ್ ಹೇಳ್ತಾನೆ, ಆದರೂ ಸೂರ್ಯ ಒಂದು ವಿಷಯದಲ್ಲಿ ತುಂಬಾ ಪುಣ್ಯ ಮಾಡಿ, ಆ ಮೀನಾ ಕೈಯಿಂದ ತಿಂಡಿ ತಿನ್ನೋದಕ್ಕೆ ಪುಣ್ಯ ಮಾಡಬೇಕು, ಈ ಇಡ್ಲಿ ಸಾರು ಒಂದು ಚೂರು ಚೆನ್ನಾಗಿಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದನ್ನು ನಾನು ಒಪ್ಕೊಳ್ತೀನಿ, ಆದರೆ ನಾನು ಚೆನ್ನಾಗಿ ಅಡುಗೆ ಮಾಡುವಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನೀನು ಅಡುಗೆನ ಚೆನ್ನಾಗೇ ಮಾಡ್ತೀಯಾ, ಆದರೆ ನಿನ್ನೆ ಮೀನಾ ಮಾಡಿರೋ ಅಡುಗೆ ಸ್ವಲ್ಪನೂ ಚೆನ್ನಾಗಿಲ್ಲ ಅಲ್ವಾ, ಕುರ್ಮ ಎಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತಿತ್ತು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಿನ್ನೆ ಅಡುಗೆ ಮಾಡಿರೋದು ಮೀನಾ ಅಲ್ಲ ನಾನೇ, ಅದು ಕುರ್ಮ ಅಲ್ಲ, ನಾನು ಸಾಂಬಾರು ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅಯ್ಯಯ್ಯೋ ಹೌದಾ ರೋಹಿಣಿ, ಸ್ವಲ್ಪ ಸಪ್ಪೆ ಆಗಿತ್ತಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿತ್ತು, ಸಖತ್ತಾಗಿತ್ತು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಸಾಕು ಸಾಕು ಹೊಗಳಿದ್ದು, ನನಗೂ ಗೊತ್ತು ಮೀನಾ ಥರ ಅಡುಗೆ ನನಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ, ಮೀನಾ ಅಡುಗೆ ಮಾತ್ರ ತುಂಬಾ ಚೆನ್ನಾಗೇ ಮಾಡ್ತಾಳೆ, ಅವಳಷ್ಟು ಚೆನ್ನಾಗಿ ಅಡುಗೆ ಮಾಡೋದಕ್ಕೆ ನಾನು ಕಲಿತು ಇಲ್ಲ, ನನಗೆ ಬರೋದು ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಕಸ್ತೂರಿ ಶಾಂತಿ ನೋಡೋದಕ್ಕಂತ ಮನೆಗೆ ಬರ್ತಾಳೆ. ಶಾಂತಿ ಹಾಯಾಗಿ ಸೋಫಾದ ಮೇಲೆ ಕೂತ್ಕೊಂಡಿರ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಏನೇ ಶಾಂತಿ, ತುಂಬ ಚೆನ್ನಾಗಿದೆಯಾ ಅಂತ ಅನಿಸುತ್ತೆ, ಹಾಯಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳ್ತಾಳೆ. ಆದರೂ ಸ್ವಲ್ಪ ಸಣ್ಣ ಆದಂಗಿದೆಯಲ್ಲ ಅಂತ ಕಸ್ತೂರಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ನನ್ನ ಕತೆ ಯಾಕೆ ಕೇಳ್ತೀಯ, ನನ್ನ ಜೀವನ ಯಾರಿಗೂ ಬೇಡ ಅಂತ ಅನಿಸುತ್ತೆ, ಮನೇಲಿ ಮೂರು ಜನ ಸೊಸೆಂದ್ರಿದ್ರು ಎಲ್ಲ ಕೆಲಸನೂ ನಾನೇ ಮಾಡಬೇಕು, ಈಗ ಅಷ್ಟೇ ಅಡುಗೆನೆಲ್ಲ ಮಾಡಿ ಕೆಲಸನೆಲ್ಲ ಮುಗಿಸಿ ಬಂದು ಕೂತ್ಕೊಂಡಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಏನೇ ಹೇಳ್ತಿದ್ಯಾ ಶಾಂತಿ, ಮನೇಲಿ ಒಬ್ಬೊಬ್ಬರು ಸೊಸೆಂದಿದ್ರೆ ಅತ್ತೆಂದ್ರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ತಾರೆ, ಅಂಥದ್ರಲ್ಲಿ ಮೂರು ಮೂರು ಸೊಸೆಂದ್ರಿದ್ರು ಈ ಥರ ಹೇಳ್ತಿದ್ಯಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಮೀನಾ ಬೆಳಿಗ್ಗೆನೇ ಹೂ ವ್ಯಾಪಾರ ಅಂತ ಹೋದವಳು ಪತ್ತೆ ಇಲ್ಲ, ಇನ್ನು ರೋಹಿಣಿ ಪಾರ್ಲರು, ಶ ಶ್ರುತಿ ರೆಕಾರ್ಡು ಅಂತ ಹೋಗ್ತಾರೆ, ನಾನೇನು ಮಾಡಲಿ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಶ್ರುತಿ ಹೇಗೆ ಈಗ ಮನೆಗೆ ಹೊಂದ್ಕೊಡ್ಲಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಅವಳ ಕತೆ ಏನು ಅಂತ ನನಗೆ ಈಗಲೂ ಅರ್ಥ ಆಗ್ತಿಲ್ಲ.
ಒಂದೊಂದು ಸಲ ಒಂದೊಂದು ಥರ ಆಡ್ತಾರೆ ಅಂತ ಹೇಳಿದಾಗ, ಮತ್ತೆ ರೋಹಿಣಿ ಹೇಗೆ ಅಂತ ಕೇಳಿದಾಗ, ರೋಹಿಣಿ ಪರವಾಗಿಲ್ಲ ಕಣೆ, ನನಗೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತಾಳವಳು ಅಂತ ಹೇಳ್ತಾರೆ ಶಾಂತಿ. ಆಗ ಕಸ್ತೂರಿ ಹೇಳ್ತಾಳೆ, ಎಷ್ಟೇ ಆದರೂ ರೋಹಿಣಿನ ನೀನು ಆರಿಸಿ ತಗೊಂಡು ಬಂದಿರೋ ಸೊಸೆ ಅಲ್ವಾ, ಅದಕ್ಕೆ ನಿನಗೆ ತಕ್ಕನಾದವಳೆ ಸಿಕ್ಕಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನನಗೆ ಈ ಮೀನಂದೇ ತಲೆ ಬಿಸಿ ಕಣೆ, ಮೊದಲು ಮನೆ ಮುಂದೆ ಹೂವಿನ ಅಂಗಡಿ ಇದ್ದಾಗ ನನಗೆ ತೊಂದರೆ ಇರಲಿಲ್ಲ, ಮನೆ ಕೆಲಸ ಎಲ್ಲ ಅವಳೇ ಬಂದು ಮಾಡ್ತಾ ಇದ್ಲು. ಆದರೆ ಈಗ ಈ ಆನ್ಲೈನ್ ಬಿಸ್ನೆಸ್ ಒಳಗೆ ಒಂದೂ ಕೆಲಸ ಮಾಡೋದಿಲ್ಲ ಕಣೆ, ಎಲ್ಲ ನಾನೇ ಮಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಮತ್ತೆ ಶಾಂತಿ ಹೇಳ್ತಾಳೆ, ಆ ಮೀ ಮನೆ ಮುಂದೆ ಇರೋ ಅಂಗಡಿನ ನಾನೇ ಕಾರ್ಪೊರೇಷನ್ ಫಾಲ್ ಕಾಲ್ ಮಾಡಿ ತೆಗ್ಸಾಕಿರೋದು, ಇವಾಗ ನೋಡಿದರೆ ಹಾಗೆ ಮಾಡಬಾರ್ದಿತ್ತು ಅಂತ ಅನ್ನಿಸ್ತಿದೆ, ಇಲ್ಲೇ ಇದ್ದರೆ ಎಷ್ಟೋ ಬೆಟರ್ ಆಗಿತ್ತು ಅಂತ ಶಾಂತಿ ಹೇಳಿದಾಗ ಕಸ್ತೂರಿಗೆ ಶಾಕ್ ಆಗುತ್ತೆ. ಏನೇ ಹೇಳ್ತಿದ್ಯಾ ಶಾಂತಿ, ಮೀನನ ಅಂಗಡಿ ತೆಗೆದು ಹಾಕಿರೋದು ನೀನಾ ಅಂತ ಕಸ್ತೂರಿ ಕೇಳ್ತಾಳೆ. ಆಗ ಶಾಂತಿಗೂ ಹೆದರಿಕೆ ಆಗುತ್ತೆ. ಅಯ್ಯಯ್ಯೋ ಕಸ್ತೂರಿ, ಸ್ವಲ್ಪ ಹಗುರ ಮಾತಾಡೆ, ನಮ್ಮ ಮನೆ ರಂಗನಾಥ್ ಸ್ವಾಮಿ ಏನಾದರೂ ಕೇಳಿಸ್ಕೊಂಡ್ರೆ ನನ್ನ ಕತೆ ಮುಗ್ದೇ ಬಿಡ್ತು ಅಂತ ಶಾಂತಿ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಆದರೂ ಕಣೆ ನೀನು ಆ ಮೀನನ್ಗೆ ಅಷ್ಟೆಲ್ಲ ಕಷ್ಟ ಕೊಡಬಾರ್ದಾಗಿತ್ತು, ಪಾಪ ಅವಳು ಅವಳ ಪಾಡ್ಗೆ ಹೂವು ಕಟ್ಕೊಂಡು ಮನೆ ಮುಂದೆ ಇರ್ತಾ ಇದ್ಲು, ನಿನ್ಗೇನು ತೊಂದರೆ ಇರ್ತಿತ್ತು ಅದರಿಂದ ಅಂತ ಕಸ್ತೂರಿ ಕೇಳ್ತಾಳೆ. ಅದೇ ಸಮಯಕ್ಕೆ ಒಬ್ಬರು ಹೂ ತಗೊಳ್ಳೋದಕ್ಕೆ ಹೂವಮ್ಮ ಹೂವಮ್ಮ ಅಂತ ಕರ್ ಕರೀತಾ ಬರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲಿ ಯಾವ ಹೂವಮ್ಮನೂ ಇಲ್ಲ, ಸುಮ್ಮನೆ ಹೊರಗಡೆ ಹೋಗಿ ಅಂತ ಹೇಳಿದಾಗ ಆ ಹೂ ತಗೊಂಡು ಬರುವವರು ಹೇಳ್ತಾರೆ, ನನಗೆ ಸ್ವಲ್ಪ ಹೂ ಬೇಕಾಗಿತ್ತು, ಸ್ವಲ್ಪ ಫ್ರಿಜ್ಜಲ್ಲಿದ್ದರೆ ಆದರೂ ಕೊಡಿ ಅಂತ ಹೇಳಿದಾಗ, ಫ್ರಿಜ್ಜಲ್ಲೂ ಇಲ್ಲ ಎಲ್ಲೂ ಇಲ್ಲ, ಹೋಗು ಹೊರಗೆ ಅಂತ ಹೇಳಿದಾಗ ಆ ಹೆಂಗಸು ಹೇಳ್ತಾರೆ, ಹೂ ತಗೊಂಡು ಬಂದಿರೋ ಕಸ್ಟಮರ್ಗೆ ಈ ಥರ ಹೇಳಿದರೆ ಯಾರು ಹೂ ತಗೊಳ್ಳೋದಕ್ಕೆ ಬರ್ತಾರೆ, ಹೋಗಲಿ ಮೀನನ್ ಫೋನ್ ನಂಬರ್ ಆದರೂ ಕೊಡಿ ಅಂತ ಹೇಳಿದಾಗ ಅವಳ ಫೋನ್ ನಂಬರ್ ನಾನು ಯಾಕೆ ಇಟ್ಕೊಳ್ಳಿ, ನನ್ನ ಹತ್ರ ಇಲ್ಲ ಅಂತ ಶಾಂತಿ ಹೇಳ್ತಾರೆ. ಆಗ ಆ ಹೆಂಗಸು ಹೇಳ್ತಾರೆ, ಹೂ ಕಟ್ಟಿ ಇಷ್ಟು ಇಷ್ಟು ದೊಡ್ಡ ಮನೆ ಕಟ್ಟಿದ್ದೀರಾ, ಅದಕ್ಕೆ ನಿಮಗೆ ದಿಮಾಕ್ ಬಂದಿದೆ, ನಂಬರ್ ಸಹ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ಅಂತ ಆ ಹೆಂಗಸು ಸರಿಯಾಗಿ ಶಾಂತಿಗೆ ಬೈತಾಳೆ. ಆಗ ಶಾಂತಿಗೆ ಕೋಪ ಬರುತ್ತೆ, ಏ ಏನೇ ಮಾತಾಡ್ತಿದ್ಯಾ, ಈ ಮನೆ ಕಟ್ಟಿರೋದು ನನ್ನ ಅಮ್ಮ ನನಗಂತ ಕಟ್ಟಿಕೊಟ್ಟಿರೋದು, ಇದು ಮೀನಾ ಕಟ್ಟಿರೋದಲ್ಲ ಅಂತ ಶಾಂತಿ ಸರಿಯಾಗಿ ಬೈತಾರೆ. ಆಗ ಕಸ್ತೂರಿ ಹೇಳ್ತಾಳೆ, ಹೋಗ್ಲಿ ಬಿಡೆ ಪಾಪ, ಗೊತ್ತಿಲ್ಲದೆ ಏನೋ ಮಾತಾಡಿದ್ದಾರೆ ಬಾರೆ ಅಂತ ಶಾಂತಿನ ಕಸ್ತೂರಿ ಕರ್ಕೊಂಡು ಹೋಗ್ತಾಳೆ. ಅದೇ ಸಮಯಕ್ಕೆ ಮೀನಾ ಮತ್ತು ರೋಹಿಣಿ ಹೊಟ್ಟೆ ಮನೆಗೆ ಬರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಏ ಎಷ್ಟೇ ಕೊಬ್ಬು ನಿನಗೆ, ಇವಾಗ ಇವಾಗ ನಿನ್ನ ದುರಹಂಕಾರ ಜಾಸ್ತಿ ಆಗಿದೆಯಾ ಅಂತ ಶಾಂತಿ ಬೈದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನೇನು ಮಾಡಿದೆ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನಾನು ನಿನಗೆ ಬೈದಿರೋದಲ್ಲ ಅಮ್ಮ, ಬಾರಮ್ಮ ನೀನು ಈ ಕಡೆ, ನಾನು ಈ ಹಾಳಾದವಳಿಗೆ ಹೇಳ್ತಾ ಇರೋದು. ಏ ಮೀನಾ, ನೀನು ನಿನ್ನ ಬಗ್ಗೆ ಏನು ಅಂದ್ಕೊಂಡಿದ್ಯಾ, ಊರಲ್ಲಿರೋರಿಗೆಲ್ಲ ನಾನು ನಿನ್ನ ನಿನ್ನ ಜೊತೆ ಕೆಲಸಕ್ಕಿದ್ದೀನಿ ಅಂತ ಹೇಳ್ಕೊಂಡು ಬಂದಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ನಾನು ಯಾಕೆ ಹಾಗೆ ಹೇಳಲಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಮತ್ತಿನ್ನೇನೆ ನಿನ್ನನ್ನು ಹುಡ್ಕೊಂಡು ಬರೋರೆಲ್ಲ ನನ್ನ ಹತ್ರ ಜಗಳ ಆಡೋದಕ್ಕೆ ಅಂತ ಬರ್ತಾರೆ ಅಂತ ಶಾಂತಿ ಹೇಳ್ತಾಳೆ.